ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ.
ನಮಸ್ಕಾರ ಅಣ್ಣ. ಇದೊಂದು TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು, 2013 ಎಂಡ್ ಅದು.
ಹಾಂ.
Second owner.
Insurance documents running ಇದೆಯಲ್ಲ?
FC insurance fresh ಮಾಡಿ ಕೊಡೋದು.
ಗಾಡಿ ಇವಾಗ ಫ್ರೆಶ್ ಆಯ್ತಾ ಅಥವಾ ಏನು ತಗೊಂಡಾಗ ಫ್ರೆಶ್ ಮಾಡ್ಕೊಡ್ತೀರಾ?
ಇಲ್ಲ, ತಗೊಂಡಾಗ ಫ್ರೆಶ್ ಮಾಡಿ ಕೊಡ್ತೀವಿ.
ಗಾಡಿ ಯಾವಾಗ ತಗೊಳ್ತೀವಾಗ ಫ್ರೆಶ್ ಆಗಿ ಡಾಕ್ಯುಮೆಂಟ್ಸ್ ಮಾಡ್ಕೊಡ್ತೀರಾ?
ಹೌದೌದು.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಆನ್ ಕ್ಯಾಶ್ ಇರೋದು ಗಾಡಿ.
ಆನ್ ಕ್ಯಾಶ್ ಇದೆಯಾ?
ಆನ್ ಕ್ಯಾಶ್ ಇದೆ ಗಾಡಿಯಲ್ಲಿ. ಮ್ಯೂಸಿಕ್ ಸಿಸ್ಟಮ್, ನಾಲ್ಕು ಹೊಸ ಟೈರ್ ಇದೆ. ಸಿಂಗಲ್ ಒಂದು ಸ್ಕ್ರಾಚ್ ಇಲ್ಲ. ಟಿಂಕರ್ ಕೆಲಸ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ವೆಹಿಕಲ್?
ರನ್ನಿಂಗು ಒಂದು ಚಿಲ್ಲರೆ ಆಗಿದೆ. ಮತ್ತೆ ಆಯಿಲ್ ಕೂಡ ಚೇಂಜ್ ಮಾಡಿದ್ದೀವಿ. ಇಂಜಿನ್ ಗಿಂಜಿನ್ ಎಲ್ಲ ತುಂಬಾ ಚೆನ್ನಾಗಿದೆ.
18 ಕೊಡ್ತದಲ್ಲ ಮೈಲೇಜ್ ಇದೆ HT?
HTನಾ?
17 to 80 ಬರ್ತದಲ್ಲ ಮೈಲೇಜು?
ಹೌದೌದು ಹೌದು.
17ರಿಂದ 18.
ಹೌದೌದು, ಇದು ಗಾಡಿ ಮಿನರಲ್ ವಾಟರ್ ಸಪ್ಲೈಗೆ ಇಟ್ಟಿದ್ದು ಗಾಡಿ ಅದು.
ಹಾಂ ಹಾಂ ಹಾಂ
ಆಯ್ತಾ, ಮಿನರಲ್ ವಾಟರ್ ಗಾಡಿ ಹೊಡಿತಿದ್ವಿ.
ಹೌದಾ?
ಆಮೇಲೆ ಹಿಂದ್ಗಡೆ ಹೈಟೆಕ್ ಕ್ಯಾಬಿನ್ ಅದು. ಟಾಟಾ ಏಸ್ ಅಲ್ಲಿ HTಲಿ ಹೈಟೆಕ್ ಕ್ಯಾಬಿನ್ ಅಂತ ಬರುತ್ತೆ. High tech body. ಅದಕ್ಕೆ ರೀಸೇಲ್ ವ್ಯಾಲ್ಯೂನು ಜಾಸ್ತಿ.
ಹೌದಾ? ಇದೆಲ್ಲಿ ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ.
ಬಸ್ ಸ್ಟ್ಯಾಂಡ್ ಹತ್ರ ಬಂದು ಕಾಲ್ ಮಾಡಿದ್ರೆ, ಲೋಕಲ್ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಕಾಲ್ ಮಾಡಿದ್ರೆ ಗಾಡಿ ತೋರಿಸ್ತೀವಿ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಅದು ಒಂದು 2.65 ಹೇಳ್ತೀವಿ.
ಮಾಡಲ್ ಎಷ್ಟಿದೆ ಮಾಡಲ್ ಗಾಡಿ?
13.
2013 ಮಾಡಲ್, 2.65 ಹೇಳ್ತಿದ್ದೀರಾ?
2.65 ಹೇಳ್ತೀನಿ.
ಲೋನ್ ಆಪ್ಷನ್ ಏನಾದ್ರು ಕೊಡ್ತಾ ಇದ್ದೀರಾ ಗಾಡಿಗೆ?
ಹಾ, ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ. 1.5 ಲೋನ್ ಆಗುತ್ತೆ ಅದಕ್ಕೆ.
ಒಂದೂವರೆ ಲೋನ್ ಮಾಡ್ಕೊಡ್ತೀರಾ?
ಹಾ, ಹೆಚ್ಚು ಕಮ್ಮಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಕೊಡೋಣ. ಗಾಡಿ ಚೆನ್ನಾಗಿದೆ. ಅದು ಲಾಸ್ಟ್ ಟೈಮ್ ನಿಮ್ ಗಾಡಿಯಲ್ಲಿ ಅಪ್ಲೋಡ್ ಮಾಡಿದ ಗಾಡಿಗಳೆಲ್ಲ ನೀವು ಹಾಕಿದ್ದು 2 ಡೇಸ್ಗೆ ಸೇಲ್ ಆಯ್ತು.
ಹೌದಾ?
ಮತ್ತೆ ಅದರಲ್ಲಿ ಕೆಲವು ಕಸ್ಟಮರ್ ಟಾಟಾ ಏಸ್ ಬೇಕು ಅಂತ ಕೇಳಿದ್ರು.
ಹಾಂ ಹಾಂ ಹಾಂ
ಹಾಗಾಗಿ that's why ನಿಮ್ ಚಾನಲ್ ಕಡೆಯಿಂದಾನೇ ನೋಡ್ಕೊಂಡು ಬರ್ಲಿ ಅಂತಂದು.
ಓಕೆ ಓಕೆ ಇದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಣ್ಣ?
ಒಂದು ಬರ್ಲಿ, ಹೆಚ್ಚು ಕಮ್ಮಿ ಗಾಡಿ ನೋಡ್ಲಿ. ಹೆಚ್ಚು ಕಮ್ಮಿ ಕೊಡೋಣ. ಯಾಕಂದ್ರೆ ಈಗ ನಾನು ಫೈನಲ್ ಇದ್ರಲ್ಲಿ ಹೇಳಿದ್ರು ಮುಂದೆ ಬಂದು ಮತ್ತೆ ಏನ್ ಫೈನಲ್ ಹಾಗೆ ಹೀಗೆ ಕೇಳ್ತಾರೆ.
ಹೌದೌದು. ಇವಾಗ ಎಷ್ಟು ಹೇಳ್ತೀರಾ? 2 ಲಕ್ಷದ 65 ನೆಗೋಷಿಯಬಲ್.
2.65 ಹೇಳ್ತೀನಿ. ಹೌದು, ನೆಗೋಷಿಯಬಲ್. ಗಾಡಿ ಬಂದ್ ನೋಡ್ಲಿ ಅವರು. ಗಾಡಿ ಅವರು ಶೋರೂಮ್ ಹಿಸ್ಟ್ರಿ ಇದೆ, ಅದು ತೋರ್ಸ್ಕೊಂಡ್ ಬರ್ಲಿ. ಯಾವ ಮೆಕ್ಯಾನಿಕ್ ಆಗ್ಲಿ ಶೋರೂಮ್ ಅಲ್ಲಾರ ತೋರ್ಸ್ಕೊಂಡ್ ಬರ್ಲಿ ಗಾಡಿ. ಆಕ್ಸಿಡೆನ್ಷಿಯಲ್ ಫ್ರೀ ಅದು.
ಹಾಂ ಹಾಂ
ಅನ್ಟಚ್ ಗಾಡಿ ಅದು. ಗಾಡಿ ಪೇಂಟಿನ ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ತಗೊಳ್ಳೋರಿಗೆ ಒಳ್ಳೇದಾಗ್ಲಿ ಅಂತ ಬಿಟ್ಟು ಇದ್ ಮಾಡಿದೀವಿ. ಫ್ರಂಟ್ ಅಲ್ಲಿ ಒರಿಜಿನಲ್ ಗ್ಲಾಸ್ ಇದೆ. ಅದು ಗ್ಲಾಸು ಕ್ರ್ಯಾಕ್ ಬಂದಿದೆ.
ಹೌದಾ?
ಬೇಕಾದ್ರೆ ಅದು ಪಾರ್ಟಿ ಎದುರುಗಡೆನೆ ಚೇಂಜ್ ಮಾಡಿ ಕೊಡ್ತೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಏನಕ್ಕೆ ಅಂತ ಹೇಳಿದ್ರೆ ಗಾಡಿ ಮಾಡ್ಕೊಡೋಣ ಗಾಡಿ.